1972 December 29ರಂದು director Puttanna Kanagal ಅವರ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರವೇ ಅದು ನಾಗರಹಾವು. ಚಿತ್ರದಲ್ಲಿ ಅದೆಂಥ ನಟನೆ, ಕೋಪದ ಸನ್ನಿವೇಶ, ನಡೆದಾಡುವ ಶೈಲಿ ಇವೆಲ್ಲ ಆಗಿನ ಕಾಲದಲ್ಲಿ ಯುವಕರಿಗೆ ಮತ್ತೆ ಒಬ್ಬ ಮಹಾನ್ ನಟ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದಾನೆ ಎಂಬ ಒಂದು ಪ್ರತಿಯೊಬ್ಬರ ಮನದಲ್ಲೂ ಹುಚ್ಚೆಬ್ಬಿಸಿತ್ತು. ಈ ಚಿತ್ರವು ವಿಷ್ಣುವರ್ಧನ್ ಅವರನ್ನ ಪ್ರತಿಯೊಬ್ಬರು ಗುರುತಿಸುವಂತೆ ಮಾಡಿತ್ತು. ಈಗ ತಾನೇ ಕಾಲಿಟ್ಟ ವಿಷ್ಣುವರ್ಧನ್ ಅವರಿಗೆ ಜೀವನ ಪೂರ್ತಿ ಮನನೋಯಿಸುವಂತಹ ಒಂದು ಘಟನೆ ನಡೆಯುತ್ತದೆ. 1973ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ 150ನೇ ಚಿತ್ರವಾಗಿ ಅಭಿಮಾನಿಗಳಿಗೆ ಒಂದು ಒಳ್ಳೆಯ ಸಂದೇಶ ಕೊಡುವಂತಹ ಸಿನಿಮಾ ನೀಡಬೇಕೆಂದು ಗಂಧದ ಗುಡಿ ಎಂಬ ಹೆಸರಿನ ಚಿತ್ರೀಕರಣ ಪ್ರಾರಂಭವಾಗುತ್ತದೆ. ಮುಖದಲ್ಲಿ ಕೆಂಡದಂತಹ ಕೋಪ ಕಾಣಿಸಿಕೊಳ್ಳುವಂತಹ ಒಬ್ಬ ನಟ ಬೇಕಾಗಿರುತ್ತದೆ. ರಾಜ್ಕುಮಾರ್ ಅವರು ಈಗಷ್ಟೇ ತುಂಬಾ ಯಶಸ್ವಿಯಾದ ನಾಗರಹಾವು ಚಿತ್ರವನ್ನು ನೋಡಿರುತ್ತಾರೆ. ಆದ್ದರಿಂದ ಆ ಪಾತ್ರಕ್ಕೆ ವಿಷ್ಣುವರ್ಧನ್ ಸೂಕ್ತವೆಂದು ಚಿತ್ರೀಕರಣಕ್ಕೆ ಬರುವಂತೆ ಮುನ್ಸೂಚನೆ ನೀಡುತ್ತಾರೆ. ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವರ ಚಿತ್ರದಲ್ಲಿ ಆಕ್ಟಿಂಗ್ ಮಾಡುವುದಕ್ಕೆ ನನಗೆ ತುಂಬಾ ಹೆಮ್ಮೆಯಾಗುತ್ತದೆ, ಚಿತ್ರೀಕರಣಕ್ಕೆ ಬರಲು ನಾನು ಒಪ್ಪುತ್ತೇನೆ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ವಿಷ್ಣುವರ್ಧನ್ ಅವರು ಈಗಷ್ಟೇ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುವುದರಿಂದ ರಾಜ್ಕುಮಾರ್ ಅವರ ಆ ಸಮಯದಲ್ಲಿ ತುಂಬ ಹೆಸರು ಮಾಡಿದ್ದರಿಂದ, ಪ್ರತಿಯೊಂದು ಸಿನಿಮಾನು ಗೆಲುವು ಕಂಡಿದ್ದರಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುತ್ತಾರೆ. ಗಂಧದ ಗುಡಿ ಸಿನಿಮಾವು 75%ರಷ್ಟು ಚಿತ್ರೀಕರಣವಾಗಿದ್ದು, ಕೊನೆಯ ಭಾಗದ ಚಿತ್ರೀಕರಣಕ್ಕೆ ಮೈಸೂರಿನ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಚಿತ್ರೀಕರಣ ಪ್ರಾರಂಭ ಮಾಡುತ್ತಾರೆ. ರಿಯಲ್ ಶಾಟ್ ತೆಗೆಯುವ ಮುನ್ನ ಒಂದಿಷ್ಟು ನಟನೆ ಅಭ್ಯಾಸ ಮಾಡುತ್ತಾರೆ. ಅದರಲ್ಲಿ ಬಾಲಣ್ಣ ಅವರು ಕೈಯಲ್ಲಿ ಬಂದೂಕು ಹಿಡಿದುಕೊಂಡು ರಾಜ್ಕುಮಾರ್ ಅವರಿಗೆ ಶೂಟ್ ಮಾಡುವ ದೃಶ್ಯವಿರುತ್ತದೆ. ಆದರೆ ಆ ಬಂದೂಕು ತುಂಬ ಭಾರವಾಗಿರುವುದರಿಂದ, ಸಾಮಾನ್ಯ ಜನರು ಎತ್ತುವುದಕ್ಕೆ ಕಷ್ಟವಾಗುವಂತಹ ಬಂದೂಕು ಆಗಿರುವುದರಿಂದ, ಅದರಿಂದ ಬಾಲಣ್ಣ ಅವರ ನನಗೆ ಈ ಬಂದೂಕು ಭಾರವಾಗುತ್ತದೆ, ಬೇರೆ ಬಂದೂಕು ಇದ್ದರೆ ಕೊಡಿ ಎಂದು ಶಂಕರ್ ಅವರಿಗೆ ಕೇಳುತ್ತಾರೆ. MP Shankar ಅವರ ಬಳಿ ಕಾಡಿನಲ್ಲಿ ಚಿತ್ರತಂಡದ ಸೇಫ್ಟಿಗಾಗಿ ಒಂದು ಮಾರು ಉದ್ದದ ಬಂದೂಕು ಇರುತ್ತದೆ. ಸಾಮಾನ್ಯವಾಗಿ ಶೂಟಿಂಗ್ ಮುಗಿಸಿಕೊಂಡು ಮನೆ ಹೋಗುವ ಸಮಯದಲ್ಲಿ ಬಂದೂಕಿನಲ್ಲಿರುವ ಬುಲೆಟ್ಗಳನ್ನು ತೆಗೆದು ಜೇಬಿನಲ್ಲಿ ಇಡುವ ಅಭ್ಯಾಸವಿರುತ್ತದೆ. ಬಾಲಣ್ಣ ಅವರಿಗೆ ಈ ಬಂದೂಕು ಸೂಕ್ತವೆಂದು ಬಂದೂಕನ್ನು ಬಾಲಣ್ಣ ಅವರಿಗೆ ಕೊಡುತ್ತಾರೆ. ಬಂದೂಕಿನಲ್ಲಿ ಬುಲೆಟ್ ಏನಾದರೂ ಇದೆಯಾ ಎಂದು ಬಾಲಣ್ಣ ಅವರು ಶಂಕರ್ ಅವರಿಗೆ ಕೇಳುತ್ತಾರೆ. ಯಾಕೆಂದರೆ ಬಂದೂಕಿನಲ್ಲಿ ಬುಲೆಟ್ ಇದೆಯಾ ಅಥವಾ ಇಲ್ಲ ಎಂದು ನೋಡುವುದಕ್ಕೆ ಬಾಲಣ್ಣ ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ MP Shankar ಅವರಿಗೆ ಕೇಳುತ್ತಾರೆ. 6 ಬುಲೆಟ್ಗಳಲ್ಲಿ 4 ಬುಲೆಟ್ ಶಂಕರ್ ಅವರ ಜೇಬಿನಲ್ಲಿ ಇರುತ್ತದೆ. ಇನ್ನು 2 ಬುಲೆಟ್ ಸೇಫ್ಟಿಗೆ ಇರಲಿ ಅಂತ ಬಂದೂಕಿನಲ್ಲಿಯೇ ಇರುತ್ತದೆ. ಆದರೆ ಶಂಕರ್ ಅವರು ಎಲ್ಲ ಬುಲೆಟ್ಗಳು ತನ್ನ ಜೇಬಿನಲ್ಲಿಯೇ ಇದೆ ಎಂದು ಅಂದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ಆಗಷ್ಟೇ ಚಿತ್ರೀಕರಣ ಮುಗಿಸಿದ ವಿಷ್ಣುವರ್ಧನ್ ಅವರು ಊಟಕ್ಕೆ ಎಂದು ಉಳಿದುಕೊಳ್ಳಲು ಮಾಡಿದ ಸಿನಿಮಾ ಸೆಟ್ಗೆ ಹೋಗಿರುತ್ತಾರೆ. ಚಿತ್ರೀಕರಣದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೇಲೆ ಶೂಟ್ ಮಾಡುವ ದೃಶ್ಯದಲ್ಲಿ 2 ಬಾರಿ ಟ್ರಿಗರ್ ಮಾಡಿರುತ್ತಾರೆ. ದೇವರ ದಯದಿಂದ ಯಾವುದೇ ರೀತಿಯ ಬಂದೂಕಿನಿಂದ ಶೂಟ್ ಆಗಿರುವುದಿಲ್ಲ. ಬಂದೂಕಿನಲ್ಲಿ 4 ಬುಲೆಟ್ ಹಾಕುವಷ್ಟು ಜಾಗ ಖಾಲಿ ಆಗಿರುತ್ತದೆ. ಆದ್ದರಿಂದ 2 ಟ್ರಿಗರ್ಗೆ ಯಾವುದೇ ರೀತಿಯ ಶೂಟ್ ಆಗಿರುವುದಿಲ್ಲ. ಆದರೆ ಬಾಲಣ್ಣ ಅವರು ಚಿತ್ರೀಕರಣ ಮುಗಿಸಿದ ನಂತರ ಶಂಕರ್ ಅವರಿಗೆ ಕಾಮಿಡಿ ಮಾಡುವ ರೀತಿಯಲ್ಲಿ ಬಂದೂಕು ಕೊಡಬೇಕಾದ ಸಮಯದಲ್ಲಿ ಆಕಸ್ಮಿಕವಾಗಿ ಟ್ರಿಗರ್ ಮೇಲೆ ಬೆರಳನ್ನ ಇಡುತ್ತಾರೆ. ಇಟ್ಟ ತಕ್ಷಣದಲ್ಲೇ ಡಮ್ ಎನ್ನುವ ಸದ್ದು ಜೋರಾಗಿ ಕೇಳಿಸುತ್ತದೆ. ಆ ಸಮಯದಲ್ಲಿ ಶೂಟಿಂಗ್ನಲ್ಲಿದ್ದ ಎಲ್ಲ ಜನರು ಗಾಬರಿಯಿಂದ ನೋಡುತ್ತಾರೆ. ಸ್ವಲ್ಪ ಮಿಸ್ ಆಗಿದ್ದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವ ಹೋಗುತ್ತಿತ್ತು ಎಂಬ ಮಾಹಿತಿ ಕರ್ನಾಟಕದ ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿಗೂ ಈ ಮಾಹಿತಿ ಹೋಗುತ್ತದೆ. ಶಂಕರ್ ಅವರು ಹೇಳಿರುವ ಹಾಗೆ ಆ ಬಂದೂಕು ಯಾವುದೇ ರೀತಿಯ ಶೂಟ್ ಮಾಡಲು ತಂದಿಲ್ಲ. ಇನ್ನೊಂದು ಬಂದೂಕು ಭಾರ ಇರುವುದರಿಂದ ನನ್ನ ಬಂದೂಕು ಕೊಟ್ಟಿದ್ದೆ ಅಷ್ಟೇ. ನನ್ನ ಜೇಬಿನಲ್ಲಿ ಎಲ್ಲ ಬುಲೆಟ್ಗಳು ಇರುವುದರಿಂದ ಖಾಲಿ ಇದೆ ಎಂದು ಕೊಟ್ಟೆ ಅಷ್ಟೇ ಎಂದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೇಳುತ್ತಾರೆ. ದೇವರ ದಯದಿಂದ ಯಾರಿಗೂ ಏನೂ ಆಗಿಲ್ಲವೆಂದು ರಾಜ್ಕುಮಾರ್ ಅವರು ಸಮಾಧಾನ ಮಾಡುತ್ತಾರೆ. ಊಟಕ್ಕೆ ಹೋಗಿದ್ದ ವಿಷ್ಣುವರ್ಧನ್ ಅವರು ಬುಲೆಟ್ ಸದ್ದನ್ನ ಕೇಳಿಸಿಕೊಂಡು ಚಿತ್ರೀಕರಣ ಇರುವ ಜಾಗಕ್ಕೆ ಬರುತ್ತಾರೆ. ರಾಜ್ಕುಮಾರ್ ಅವರ ಜೊತೆಯಲ್ಲಿ ಆದ ವಿಷಯದ ಬಗ್ಗೆ ಕೇಳುತ್ತಿರುವ ಸಮಯದಲ್ಲಿ ಕೆಲ ಕೇಡಿಗಳು ಇವರು ಇಬ್ಬರೂ ಇರುವ ಸಮಯದಲ್ಲಿ ಆ ಸಮಯದಲ್ಲಿ ಬಳಕೆ ಆಗುತ್ತಿದ್ದ ಕ್ಯಾಮರಾದಿಂದ ಒಂದೆರಡು ಫೋಟೋಗಳನ್ನು ತೆಗೆದುಕೊಂಡು ಎಲ್ಲೆಡೆ ಹಬ್ಬಿಸುತ್ತಾರೆ. ಇದನ್ನು ನೋಡಿದ ಮತ್ತು ವಿಷ್ಣುವರ್ಧನ್ ಅವರು ಗುಂಡಿನ ದಾಳಿ ಮಾಡಿದ್ದಾರೆ ಎಂಬ ವಿಷಯದಿಂದ ಕೋಪಗೊಂಡ ರಾಜ್ಕುಮಾರ್ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಮನೆಯ ಮೇಲೆ ಕಲ್ಲು ತೂರಾಟ ಮತ್ತು ಬ್ಯಾನರ್ಗಳನ್ನು ಹರಿದು ಹಾಕುವುದು. ವಿಷ್ಣುವರ್ಧನ್ ಅವರ ಚಿತ್ರಗಳು ಯಾವ ಚಿತ್ರಮಂದಿರದಲ್ಲಿ ಇದೆ ಎಂದು ಗುರುತಿಸಿ ಆ ಚಿತ್ರಮಂದಿರಕ್ಕೆ ಹೋಗಿ ಪಟಾಕಿಗಳನ್ನು ಹಚ್ಚಿಕೊಂಡು ಒಳಗಿದ್ದ ಜನರನ್ನ ಓಡಿಸುತ್ತಿದ್ದರು. ಹೀಗೆ ತುಂಬಾ ದಿನ ನಡೆಯುತ್ತದೆ. ಇದರಿಂದ ಮನನೊಂದ ವಿಷ್ಣುವರ್ಧನ್ ಅವರು ಕರ್ನಾಟಕದಿಂದ ಚೆನ್ನೈಗೆ ವರ್ಗಾವಣೆ ಆಗುತ್ತಾರೆ. ಶಂಕರ್ ಅವರು ಆದ ಘಟನೆಯ ಬಗ್ಗೆ ಸಣ್ಣ ಪುಟ್ಟ ವೇದಿಕೆಗಳಲ್ಲಿ ಹಂಚಿಕೊಳ್ಳುತ್ತಿದ್ದರು. ಒಂದಿಷ್ಟು ರಾಜ್ಕುಮಾರ್ ಅಭಿಮಾನಿಗಳಿಗೆ ನಿಜಾಂಶದ ಬಗ್ಗೆ ಅರಿವು ಆಗುತ್ತಿತ್ತು. ಇನ್ನಷ್ಟು ಅಭಿಮಾನಿಗಳಿಗೆ ದ್ವೇಷ ಹಾಗೆ ಇರುವುದನ್ನು ನೋಡಬಹುದು. ಕನ್ನಡ ಚಿತ್ರರಂಗದ ಹಿರಿಯ ನಾಯಕರ ಮೂಲಕ ವಿಷ್ಣುವರ್ಧನ್ ಅವರು ಮತ್ತೆ ಕರ್ನಾಟಕಕ್ಕೆ ಮರಳಿ ಬರಬೇಕೆಂದು ವಿನಂತಿ ಮಾಡುತ್ತಾರೆ. ಅವರಂತೆ ಮತ್ತೆ ಮರಳಿ ಬಂದು ಕನ್ನಡ ಚಿತ್ರರಂಗದಲ್ಲಿ ಭರ್ಜರಿ ಪ್ರದರ್ಶನ ನೀಡುವಂತಹ ಸಿನಿಮಾಗಳನ್ನು ನೀಡುತ್ತಾರೆ. ಆದರೆ ಇಷ್ಟೆಲ್ಲ ನೀಡಿದ್ದರೂ ಆದರೆ ಒಂದೇ ಒಂದು ಚಿತ್ರೀಕರಣದ ಮೂಲಕ ನನ್ನನ್ನು ಕೊನೆಯವರೆಗೂ ಮನನೊಯಿಸುವಂತೆ ಮಾಡಿತ್ತು ಎಂಬ ಕೊರಗು ಕಾಡುತ್ತದೆ. ತುಂಬ ಆಳವಾಗಿ ಯೋಚನೆ ಮಾಡಲು ಮುಂದಾಗುತ್ತಾರೆ. ಯೋಚನೆ ಜಾಸ್ತಿ ಆದಂತೆ ಆರೋಗ್ಯದಲ್ಲಿ ಏರುಪೇರು ಆಗಲು ಶುರುವಾಗುತ್ತದೆ. ಪ್ರಾರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ BP ಕಾಣಲು ಶುರುವಾಗುತ್ತದೆ. ಡಾಕ್ಟರ್ ಹೇಳುತ್ತಾರೆ, ತುಂಬ ಯೋಚನೆ ಮಾಡಬೇಡಿ, ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತದೆ ಎಂದು. ವಿಷ್ಣುವರ್ಧನ್ ಅವರು ಅದನ್ನು ಅರಿಯದೆ, ಈಗಲೂ ಸಹ ಜನರು ನನ್ನನ್ನು ಅನುಮಾನದಿಂದಲೇ ನೋಡುತ್ತಾರೆ ಮತ್ತು ಮನೆಯಲ್ಲಿ ಒಂದು ರೀತಿಯಲ್ಲಿ ಶಾಂತಿ ಸಿಗುತ್ತಿಲ್ಲ ಎಂದು, ನೆಮ್ಮದಿ ಸಿಗುತ್ತಿಲ್ಲವೆಂದು ಇನ್ನೂ ಆಳವಾಗಿ ಯೋಚನೆ ಮಾಡಲು ಶುರು ಮಾಡುತ್ತಾರೆ. ಮೊದಮೊದಲು BP ಶುರುವಾಗಿದ್ದ ಇವರಿಗೆ ನಂತರ ಮಧುಮೇಹ ಕೂಡ ಬರಲು ಸ್ಟಾರ್ಟ್ ಆಗುತ್ತದೆ. ಮಧುಮೇಹ ಎಂದರೆ ಶುಗರ್ನ ಸಮಸ್ಯೆ. ಇದರಿಂದ ಬೇಸರಗೊಂಡ ವಿಷ್ಣುವರ್ಧನ್ ಅವರು ಚಿತ್ರರಂಗದಿಂದ ಸಂಪೂರ್ಣ ಹೊರಬರಬೇಕೆಂದು ನಿರ್ಧಾರ ಮಾಡುತ್ತಾರೆ. ಒಂದಿಷ್ಟು ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಬೇಕು ಮತ್ತು ದೇವರ ಮೊರೆ ಹೋಗಬೇಕು ಎಂದು ಯೋಚನೆ ಮಾಡುತ್ತಾರೆ. ಆದರೆ ಆಪ್ತ ರಕ್ಷಕದ ಚಿತ್ರದ ಚಿತ್ರೀಕರಣ ಇನ್ನೂ ಅರ್ಧದಷ್ಟು ಇರುವುದರಿಂದ ಚಿತ್ರೀಕರಣಕ್ಕೆ ಹೋಗಲು ಮುಂದಾಗುತ್ತಾರೆ. ಚಿತ್ರೀಕರಣದ ಸಮಯದಲ್ಲಿ ಕುದುರೆಯ ಸವಾರಿಯ ಒಂದು ದೃಶ್ಯವಿರುತ್ತದೆ. ಕುದುರೆಯಿಂದ ಇಳಿಯಲು ಹೋಗಿ ಬೀಳುತ್ತಾರೆ. ಆ ಬಿದ್ದ ರಭಸಕ್ಕೆ ಕಾಲಿಗೆ ಒಂದು ದೊಡ್ಡದಾದ ಗಾಯ ಉಂಟಾಗುತ್ತದೆ. ಇವರಿಗೆ ಮೊದಲೇ BP ಮತ್ತು ಮಧುಮೇಹ ಸಮಸ್ಯೆ ಇರುವುದರಿಂದ ಆ ಗಾಯವು ಇನ್ನಷ್ಟು ನೋವುಂಟು ಮಾಡುತ್ತದೆ. ಆ ಗಾಯವು ಬೇಗ ವಾಸಿ ಆಗುವುದಿಲ್ಲ. ಹಾಗೆ ಕೆಲವು ದಿನಗಳ ನಂತರ ಆರೋಗ್ಯದ ಪರಿಸ್ಥಿತಿ ತುಂಬ ಗಂಭೀರವಾಗಿದ್ದು, ನನ್ನ ಸಾವು ಹತ್ತಿರ ಬರುತ್ತಿದೆ ಎಂದು ಇವರಿಗೆ ಅರಿವು ಆಗುತ್ತದೆ ಮತ್ತು ನನ್ನ ಸಾವು ಆದರೆ ಅದು ನಮ್ಮ ಊರಿನಲ್ಲೇ ಆಗಬೇಕೆಂದು ಅಂದುಕೊಂಡಿರುತ್ತಾರೆ. ಅದೇ ರೀತಿ ಡಿಸೆಂಬರ್ 29, 2009ರಲ್ಲಿ ತನ್ನ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಕಿಂಗ್ಸ್ ಕೋರ್ಟ್ ಹೋಟೆಲ್ಸ್ ಮೈಸೂರಿಗೆ ಹೋಗಿರುತ್ತಾರೆ. ಡಿಸೆಂಬರ್ 30 ಮುಂಜಾನೆ 2:30ಯ ಸುಮಾರಿಗೆ ವಿಷ್ಣುವರ್ಧನ್ ಅವರು ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವುದನ್ನು ಕುಟುಂಬದವರು ಕಂಡು ತಕ್ಷಣವೇ ಪ್ರೈವೇಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲು ಹೋಗುತ್ತಾರೆ. ಹೋಗುವ ಸಮಯದಲ್ಲೇ ಹೃದಯ ಅಪಘಾತದಿಂದ ಕೊನೆ ಉಸಿರು ಎಳೆಯುತ್ತಾರೆ. ಸ್ನೇಹಿತರೆ, ಆಶ್ಚರ್ಯಪಡುವ ಸಂಗತಿ ಏನೆಂದರೆ ಶಂಕರ್ನಾಗ್ ಅವರು ತಮ್ಮ ಮನೆಯಿಂದ ದಾವಣಗೆರೆ ಹೋಗುವ ಸಮಯ ಮುಂಜಾನೆಯ 2:30 ಆಗಿತ್ತು. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಮಧ್ಯಾಹ್ನ 2:30ಯ ಸುಮಾರಿಗೆ ಪ್ರಾಣ ಬಿಟ್ಟಿದ್ದರು. ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಸಹ ಕೂಡ ಸುಮಾರು ಮುಂಜಾನೆಯ 2:30ಯ ಸುಮಾರಿಗೆ ಪ್ರಾಣ ಬಿಟ್ಟಿದ್ದರು. ಹಾಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಸಹ ಮಧ್ಯಾಹ್ನ 2:30ಯ ಸುಮಾರಿಗೆ ಇವರು ಸಹ ಕೊನೆ ಉಸಿರು ಎಳೆದಿದ್ದರು. ಏನಾದರೂ ಪವಾಡ ನಡೀತಿರಬಹುದಾ ಅಥವಾ ನಿಮ್ಮ ಮನಸ್ಸಿನ ಅಭಿಪ್ರಾಯ ಏನಾಗಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬರ್ ಮಾಡಿ. Thank you.